ಹಾಯ್ ಫ್ರೆಂಡ್ಸ್, ಇವತ್ತು ಮೂಂಗ್ ದಾಲ್ ಯಾವತ್ತು ಖಾರ ಯಾವ ಥರ ಮಾಡೋದಂತ ದಾಲ್ ಫ್ರೈ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡಿದ್ದೀನಿ. ಸೊ ಬನ್ನಿ, ಸ್ವಲ್ಪ ಎಣ್ಣೆ ನಾನು ಬಿಸಿ ಮಾಡ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸಾಸಿವೆ ಒಂದು ಎರಡು ಟೇಬಲ್ ಸ್ಪೂನು, ಚಟಪಟ ಅನ್ನೋಷ್ಟರಲ್ಲಿ ನಾನು ಇವಾಗ ಒಂದು ಮೂರು ಬೆಳ್ಳುಳ್ಳಿ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ನಿಮ್ಗೆ ಖಾರ ಬೇಕಂದರೆ ಇನ್ನೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಸೊ ಇದಕ್ಕೆ ನಾನು ಕೆಂಪು ಮೆಣಸಿನ್ಕಾಯಿ ಒಂದು ಎರಡು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಸೊ ಇದಕ್ಕೆ ನಾನು ಕರಿ ಲೀವ್ಸ್, ಕರ್ಬೇವಿನ ಸೊಪ್ಪು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಸೊ ಈರುಳ್ಳಿ ಒಂದೇ ಒಂದು ಈರುಳ್ಳಿ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಯಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂದರೆ ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಬೋದು, ಇದು ಆಪ್ಷನಲ್ಲು. ಸೊ ಈರುಳ್ಳಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತ. ಸೊ ಇದಕ್ಕೆ ಒಂದೇ ಒಂದು ಟೊಮಾಟೊ ತೊಗೊಂಡು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತೀನಿ. ಯಾವ ಹದಕ್ಕೆ ಅಂದರೆ ಇದು ಸಾಫ್ಟ್ ಆಗಬೇಕು ಈ ಟೊಮಾಟೊ, ಅಷ್ಟು ಹದಕ್ಕೆ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬನ್ನಿ ಇವಾಗ ಇದಕ್ಕೆ ಅರ್ಶಿಣದ ಪುಡಿ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಉಪ್ಪು ಹಾಕಿದ್ರೆ ನಿಮಗೆ ತುಂಬ ಬೇಗ ಸಾಫ್ಟ್ನೆಸ್ ಆಗುತ್ತೆ ನಿಮಗೆ. ಸೊ ನೋಡಿ ಇವಾಗ ಟೊಮಾಟೊ ಆಗ್ತಾಯಿದೆ, ಸಾಫ್ಟ್ ಆಗಿದೆ. ಸೊ ಇವಾಗ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಒನ್ ಟೇಬಲ್ ಸ್ಪೂನಷ್ಟು. ನೋಡಿಕೊಂಡು ನೀವು ಖಾರ ಬೇಕು ಅದಕ್ಕೆ ಹಾಕ್ಕೊಳ್ಳಿ, ಯಾಕಂದರೆ ನಾನು ಆಲ್ರೆಡಿ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೆಂಪು ಮೆಣಸಿನ್ಕಾಯಿ ಎರಡು ಬ್ಯಾಡಗಿ ಕೂಡ. ಸೊ ಇವಾಗ ದಾಲ್ ಏನು ನಾನು ಕುಕ್ ಮಾಡ್ಕೊಂಡಿರ್ತೀನಿ, ಒಂದು ಅರ್ಧ ಕಾಲು ಕೆ ಜಿಯಷ್ಟು ದಾಲ್ ನಾನು ತಗೊಂಡು ಕುಕ್ಕರಲ್ಲಿ ಒಂದು ಎರಡು ಮೂರು ವಿಷಿಲ್ ಕುಗ್ಗಿಸ್ಕೊಂಡಿದ್ದೀನಿ. ಸೊ ಆ ಆ ದಾಳನ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಈಸಿ, ತುಂಬ ಬೇಗ ಕೂಡ ಮಾಡ್ಕೋಬೋದು. ಸೊ ಇವಾಗ ಇದಕ್ಕೆ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಕುದೀಲಿ ಇದು. ಸೊ ಅದರದ್ದು ವಾಸನೆ ಎಲ್ಲ ಕ್ಲೀನಾಗೆ ಹೋಗುತ್ತೆ. ಸೊ ಇವಾಗ ನೋಡಿ ಒಂದೆರಡು ನಿಮಿಷ ನಾನಿವಾಗ ಕ್ಲೋಸ್ ಮಾಡ್ಕೊಳ್ತೀನಿ. ಸೊ ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಉದುರಿಸ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಇದು ಆಗಿದೆ. ಇವಾಗ ಇದು ಸರ್ವ್ ಮಾಡ್ಕೊಳ್ತೀನಿ. ಇದು ಚಪಾತಿ ಜೊತೆಗೆ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಇವಾಗ ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ. ನೋಡಿ ಇಷ್ಟು ತಿಕ್ಕು, ನಿಮ್ಗೆ ತೆಳು ಬೇಕಾದ್ರೆ ತೆಳು ಕೂಡ ಮಾಡ್ಕೋಬೋದು. ಸೊ ಅದೇ ಥರ ಇವಾಗ ನಾನು ಸ್ವೀಟ್ ಸ್ವೀಟಾಗಿ ಮಾಡ್ಕೊಳ್ಬೋದು. ಸ್ವೀಟು ಯಾವ್ದು ಯಾವ ಥರ ಅಂದರೆ ನಾನು ಒಂದೇ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಪ್ಪ ಸ್ವಲ್ಪ ಕಾದ ತಕ್ಷಣವೇ ಅದೇನು ಮೂಂಗ್ ದಾಲ್ ನಾನೇನು ಹಾಕ್ಕೊಂಡಿದ್ದೀನಿ ಆ ದಾಲ್ ಕೂಡ ಸ್ವಲ್ಪ ತೆಗೆದುಕೊಂಡಿರ್ತೀನಿ ಅದರಲ್ಲೇ. ಸೊ ಇವಾಗ ಗೋಡಂಬಿ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ ಜಜ್ಕೊಂಡು, ಏಲಕ್ಕಿನೂ ಕೂಡ.
ಹೆಸರು ಬೇಳೆದು ಪಾಯಸನೂ ತುಂಬ ಚೆನ್ನಾಗಿರುತ್ತೆ. ಸೊ ಪಾಯಸನೂ ಅನ್ಬೋದು. ಸೊ ಬನ್ನಿ, ಇದಕ್ಕೆ ನಾನಿವಾಗ ಕುಕ್ ಕುಕ್ ಮಾಡಿರೋದು ಬೆಂದಿದೆ ಕುಕ್ಕರಲ್ಲಿ ಹಾಕಿ ಅದು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ, ನಿಮಗೆ ಒಂದು ಸ್ವಲ್ಪ ಟೇಸ್ಟಿ ಬರುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಆಗಿದೆ. ಇವಾಗ ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ, ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಕದಿಸ್ಕೊಳ್ಳೋಣ. ಸೊ ಒಂದೆರಡು ಮೂರು ಕುದಿ ಬರಬೇಕಿದು. ಸೊ ಇವಾಗ ಇದಾಗಿದೆ. ಸೊ ತುಂಬ ಸಿಂಪಲ್ಲು. ಬನ್ನಿ ಇವಾಗ ಇವಾಗ ನಾವು.